ಬ್ರಾಹ್ಮಣ ಸಮುದಾಯದ ಮೇಲೆ ಅವಹೇಳನ ಪದ ಬಳಕೆ ಮಾಡಿರೋದು ಈಗ ಒಂದು ಬಹಳ ದೊಡ್ಡ ಚರ್ಚೆ ಆಗ್ತಾ ಇದೆ. ಹೊನ್ನಾವರದ ಬಳಿ ಒಂದು ಕಾರ್ಯಕ್ರಮದಲ್ಲಿ ಈ ರೀತಿಯಾಗಿ ಒಂದು ಅವಹೇಳನಕಾರಿ ಒಂದು ಪದವನ್ನ ಬ್ರಾಹ್ಮಣ ಸಮುದಾಯದ ವಿರುದ್ಧವಾಗಿ ಹೇಳಿಕೆ ನೀಡಿರೋದು ಗಮನಿಸ್ತಾ ಹೋಗೋಣ. ಸಿಗಂದೂರು ಸ್ವಯಂ ಘೋಷಿತ ಧರ್ಮದರ್ಶಿ ರಾಮಪ್ಪ ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿರೋದು ಈಗ ಬಹಳ ದೊಡ್ಡ ಸುದ್ದಿ. ಈಗ ಸಿಗಂದೂರು ಸ್ವಯಂ ಘೋಷಿತ ಧರ್ಮದರ್ಶಿ, ಆ ಕ್ಷೇತ್ರಕ್ಕೆ ಸ್ವಯಂ ಘೋಷಿತ ಒಂದು ಧರ್ಮದರ್ಶಿ ಇದ್ದಾರೆ, ಅವರೇ ಹೇಳ್ತಿರೋದು ನಾನೇ ಧರ್ಮದರ್ಶಿ ಕ್ಷೇತ್ರಕ್ಕೆ ಅನ್ನುವ ಇಲ್ಲ. ರಾಮಪ್ಪ ವಿರುದ್ಧ ಮಾಜಿ ನಿರ್ದೇಶಕರು ರಾಘವೇಂದ್ರ ಭಟ್ ಈ ರೀತಿಯಾಗಿ ಒಂದು ಆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ರಾಜ್ಯ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯ ಮಾಜಿ ನಿರ್ದೇಶಕ ಸಿಗಂದೂರು ದೇವಸ್ಥಾನದ ಧರ್ಮದರ್ಶಿ ಭಾಷಣ ಈಗ ವೈರಲ್ ಆಗ್ತಾ ಇದೆ. ರಾಮಪ್ಪನವರು ಭಾಷಣ ಮಾಡಿರುವಂತಹ ಆಡಿಯೋ ವೈರಲ್ ಆಗ್ತಾ ಇರೋದು ಈಗ. ಬ್ರಾಹ್ಮಣ ಸಮಾಜಕ್ಕೆ ಒಂದು ಕೆಟ್ಟದಾದಂತಹ ಪದವನ್ನು ಬಳಸಿದ್ದಾರೆ, ಬ್ರಾಹ್ಮಣ ಸಮಾಜಕ್ಕೆ ಅವರು ಅಪಮಾನ ಮಾಡಿದ್ದಾರೆ, ಈ ರೀತಿ ಪದಪ್ರಯೋಗ ಮಾಡಿರುವುದು ನೋವಾಗಿದೆ ನಮಗೆ. ಹೀಗಾಗಿ ರಾಮಪ್ಪ ಅವರು ಸಮುದಾಯದ ಕ್ಷಮೆ ಕೇಳಲಿ, ವೈಯಕ್ತಿಕ ಸಮಸ್ಯೆಗಳಿದ್ರೆ ಅವರು ಬಗೆಹರಿಸಿಕೊಳ್ಬೇಕು, ಒಂದ್ ರೀತಿ ಒಂದ್ ಈ ಒಂದು ಹೇಳಿಕೆಯನ್ನ ಅವರು ವಾಪಸ್ ಪಡಿಬೇಕು, ಸಿಗಂದೂರು ತಾಯಿಯಲ್ಲೇ ಅವರು ಕ್ಷಮೆ ಕೇಳಬೇಕು ಅನ್ನೋದಾಗಿ ರಾಮಪ್ಪ ವಿರುದ್ಧ ರಾಘವೇಂದ್ರ ಭಟ್ ಅವರು ಈಗ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಹೋಮ ಹವನಗಳು ಏನೇನು ಬೇಕು ಆ ಸೀತಾ ಆ ರಾಮ ಆಂಜನೇಯನ ಸನ್ನಿಧಾನದಲ್ಲಿ ಈಗಾಗಲೇ ಮಾಡಿ ಮುಗಿಸಿಬಿಟ್ಟಿದ್ದೀನಿ. ಯಾರು ಶೂದ್ರ ವರ್ಗದವರು ಅಥವಾ ಬ್ರಾಹ್ಮಣ ವರ್ಗದವ್ರ ಮುಂಡೆ ಮಕ್ಕಳ ಹತ್ರ ಮಾಡೋಕ್ಕಾಗಿಲ್ಲ, ಹೊಸದಾಗಿ ಹೇಳ್ತೇನೆ. ಆದರೆ ನಾನು ಮಾಡಿ ಮುಗಿಸಿದ್ದೀನಿ ಅಂತ ಅಂದರೆ ಒಂದೇ ಒಂದು ನನ್ನ ಯಾವುದೋ ಜನ್ಮದ ಪುಣ್ಯದ ಫಲ ಇವತ್ತು ಸಿಗಂದೂರು ದೇವಿ ಅಂತ ಹೋಮ ಹವನ ಬ್ರಾಹ್ಮಣನ ಅರ್ಚಕನಿಟ್ಟೆ ಮಾಡ್ಕೊಂಡು ಹೋಗ್ಲಿ ಬಿಡು ಅಂದೆ. ಅಬಾಬಾಬಾಬಾಬಾ, ಏನು ಮೊನ್ನೆ ಇಡಗುಂಜಿಲಿ ಹೊಡೆದಾಟ ಆದಲ್ಲ, ಈಗ ನನ್ನ ಮೇಲೆ ಹೊಡೆದಾಟಕ್ಕೆ ಬರ್ತಾ ಇದ್ದಾನೆ ಒಬ್ಬ ಭಟ್ಟ. ಒಬ್ಬ ಪೂಜೆಗಿಟ್ಟು ಇನ್ನೂರೈವತ್ತು ರೂಪಾಯಿ ಸಂಬಳಕ್ಕಿಟ್ಟ ಭಟ್ಟ ಇವತ್ತು ನಮ್ಮನ್ನು ನಡುಗ್ತಾನಂತ ಅಂದರೆ ಯಾವ ರೀತಿಯಲ್ಲಿ ಹೆಂಗೆ ಆಗ್ತಾರೆ ಅನ್ನೋದಕ್ಕೆ ಆ ದುಡ್ಡು ಮಾಡಿಸ್ತೈತೆ. ಆ ಮನೆ ಮಕ್ಕಳಿಗೆ ದುಡ್ಡನ್ನು ಬಿಟ್ಟರೆ ಭಕ್ತಿ ಪೂಜೆ ಮತ್ತು ಏನು ಮಣ್ಣು ಮಣ್ಣು ಗೊತ್ತಿಲ್ಲ. ಆದರೆ ನಾವು ಇದು ನೋಡಿ, ಹಾಗಾಗಿ ಪುರೋಹಿತ ವರ್ಗಗಳನ್ನು ನಾವು ಮಾಡಬೇಕಾಗತ್ತೆ. ಮಾಡ್ಕೊಂಡ್ರೆ ನಾವು ಬಚಾವ್ ಆಗ್ತೀವಿ. ಇಲ್ಲಿ ಪುರೋಹಿತರು ಯಾರು ನಂಗೆ ಗೊತ್ತಿಲ್ಲ. ಆ ಪುರೋಹಿತ ವರ್ಗದವರು ನಮ್ಮವ್ರನ್ನೇ ಮಾಡ್ಕೊಂಡ್ರೆ ಸ್ವಲ್ಪ ಭಕ್ತಿನಾರು ಇರುತ್ತೆ ಅಂತೇಳಿ ನನ್ನ ತಲೆಗೆ ಈಗ ಬಂತು, ಈಗ ಬರ್ತಾ ಇದೆ. ನಮ್ಮವ್ರನ್ನೇ ಪುರೋಹಿತರು ಮಾಡ್ಕೋಬೇಕಪ್ಪ, ಇದು ಯಾರಿಗೆ ಬೇಕು? ಬ್ರಾಹ್ಮಣ ಅಂದರೆ ಅವನಿಗೆ ಯಾವ ಅವ್ರಿಗೇನೋ ಒಂದು ಬಿರುದು ಬಂದದಕ್ಕೆ ಅವ್ರಿಗೆಲ್ಲ ಎಲ್ಲವನ್ನೂ ಅತ್ಯಾಚಾರ ಅವ್ರಿಗೆಲ್ಲವನ್ನೂ ಮಾಡ್ತಾವ ಮುಂಡೆ ಮಕ್ಕಳು, ಎಲ್ಲವನ್ನೂ ಮಾಡ್ತಾವೆ. ನಾನು ನೋಡ್ತಾ ಇದ್ದೇನಲ್ಲ, ಹಾಗಾಗಿ ಆ ಅಷ್ಟು ಗಲೀಜು ಆ ವಾತಾವರಣದಲ್ಲಿ ಅವರು ನಡೀತಾರೆ ಅಂದಾಗ ಆ ದೇವರು ಹೆಂಗೆ ಒಪ್ಕೊಳ್ತಾನೆ? ಒಂದೇ ಒಂದು ನಿಮ್ಮಂಥ ಭಕ್ತರು ಹೋಗೋದ್ರಿಂದ ಭಕ್ತಿ ನಡೆಸ್ತಾ ಐತೆ. ಅಷ್ಟೊಂದು ಹೇಳ್ಬಲ್ಲೆ ಗೌಡ್ರೆ, ನಿಮ್ಮಂಥ ಭಕ್ತರು ಆ ದೇವಾಲಯಕ್ಕೆ ಹೋಗೋದ್ರಿಂದ ಆ ಭಗವಂತ ನಿಮ್ಮನ್ನು ಕಣ್ಣು ಬಿಟ್ಟು ನಡೆಸ್ತಾನೆ. ಅವ್ರು ಏನಾರು ಮಾಡಿದ್ರು ಅವ್ರು ಒಂದಲ್ಲ ಒಂದಿನ ಹುಳ, ಯಾಕೆಂದ್ರೆ ಸಗಣಿ ಒಳಗೆ ಹುಳ ಆಗ್ತಾವಲ್ಲ, ಬೆಳಿಗ್ಗೆ ನೋಡ್ತೀವಿ ಹುಳ.
ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ.
ಶ್ರೀ ಕ್ಷೇತ್ರ ಸಿಗಂದೂರು ಅಮ್ಮನವರ ಪಾದಾರವಿಂದಕ್ಕೆ ಸಾಷ್ಟಾಂಗ ನಮಸ್ಕರಿಸುತ್ತಾ, ಕಳೆದ ಎರಡು ದಿನದಿಂದ ವಾಟ್ಸಾಪ್ನಲ್ಲಿ ಬೇರೆ ಬೇರೆ ಮಾಧ್ಯಮದಲ್ಲಿ ಒಂದು ವಿಡಿಯೋ ಮತ್ತು ಆಡಿಯೋ ತುಣುಕು ಬರ್ತಾ ಇದೆ. ಅದೇನು ಅಂತ ಕೇಳಿದ್ರೆ, ಶ್ರೀ ಕ್ಷೇತ್ರ ಸಿಗಂದೂರು ದೇವಸ್ಥಾನದ ಧರ್ಮದರ್ಶಿಗಳಾದಂಥ ಶ್ರೀಯುತ ರಾಮಪ್ಪನವರು ಮಾತಾಡಿರೋದು, ರಾಮಪ್ಪನವರು ಭಾಷಣ ಮಾಡಿರೋದು ಅಂತ ಹೇಳಿ ಬರ್ತಾ ಇದೆ. ರಾಮಪ್ಪನವರೇ ಮಾತಾಡಿದ್ದಾರೆ. ಏನು ಅಂತ ಕೇಳಿದ್ರೆ, ಅವರು ಮಾತನಾಡುವ ಮಧ್ಯದಲ್ಲಿ ನಮ್ಮ ಬ್ರಾಹ್ಮಣ ಸಮಾಜವನ್ನ ಬಹಳ ಕೆಟ್ಟವನ್ನು ಬಳಸಿದ್ದಾರೆ. ಆ ಶಬ್ದವನ್ನ ನಾನು ಮಾಧ್ಯಮದ ಮುಖಾಂತರವಾಗಿ ಎದುರುಗಡೆ ಹೇಳಲಿಕ್ಕೆ ಬರೋದಿಲ್ಲ. ಅಷ್ಟು ಕೆಟ್ಟದಾದಂಥ ಒಂದು ಶಬ್ದವನ್ನ ಇಡೀ ಸಮುದಾಯದ ಮೇಲೆ ಬಳಸಿದ್ದಾರೆ ಅವರು. ಯಾರೋ ಒಬ್ಬ ವ್ಯಕ್ತಿಯ ಮೇಲೆ ಅವರು ಬಳಸಿರೋದಲ್ಲ, ಇಡೀ ಬ್ರಾಹ್ಮಣ ಸಮು ಸಮುದಾಯವನ್ನ ಆ ರೀತಿಯಾದಂಥ ಶಬ್ದವನ್ನ ಬಳಸಿ ಮಾತನಾಡಿದ್ದಾರೆ. ಇಡೀ ಇದು ಇಡೀ ಬ್ರಾಹ್ಮಣ ಸಮಾಜಕ್ಕೆ ಅವರು ಮಾಡಿರ್ತಕ್ಕಂಥ ಒಂದು ಅಪಮಾನ ಅಂತ ನಾನು ಭಾವಿಸ್ತೇನೆ. ಯಾಕೆ ಅಂತ ಕೇಳಿದ್ರೆ, ಅವರು ಒಂದು ದೇವಸ್ಥಾನದ ಧರ್ಮದರ್ಶಿಗಳಾಗಿದ್ದಾರೆ. ಪ್ರಾಯಶಃ ನಾವೆಲ್ಲ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಷ್ಟೋ ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿನ ಧರ್ಮದರ್ಶಿಗಳನ್ನು ದೇವಸ್ಥಾನದ ದರ್ಶನ ಆದಮೇಲೆ ಧರ್ಮದರ್ಶಿಗಳನ್ನು ಮಾತಾಡಿಸಿ ನಮಸ್ಕಾರ ಮಾಡಿ ಬರುವಂಥ ಪದ್ಧತಿ ನಮ್ಮಲ್ಲಿದೆ. ಬೇರೆ ಬೇರೆ ಕ್ಷೇತ್ರಗಳಿಗೆ ಹೋದಾಗ ಅಲ್ಲಿಯ ಧರ್ಮಕರ್ತರನ್ನ, ಧರ್ಮದರ್ಶಿಗಳನ್ನ ನಾವು ಅವರ ಆಶೀರ್ವಾದ ತಗೊಳ್ತೇವೆ. ಅಂದ್ರೆ ಅವರಷ್ಟು ಗೌರವಾನ್ವಿತ ಸ್ಥಾನದಲ್ಲಿರೋರು ಅಂತ ಎಲ್ಲ ಭಕ್ತರ ಭಾವನೆ, ಯಾವುದೇ ಜಾತಿ ಅಲ್ಲ, ಎಲ್ಲ ಭಕ್ತರಿಗೂ ಧರ್ಮದರ್ಶಿಗಳ ಮೇಲೆ ಬಹಳ ಗೌರವ ಇದೆ. ಅಂತಹ ಗೌರವ ಸ್ಥಾನದಲ್ಲಿರ್ತಕ್ಕಂತಹ ರಾಮಪ್ಪನವರು ಬ್ರಾಹ್ಮಣ ಸಮುದಾಯದ ಮೇಲೆ ಈ ರೀತಿಯಾದಂತಹ ಒಂದು ಪದಪ್ರಯೋಗ ಮಾಡಿರೋದು ಇಡೀ ಸಮಾಜಕ್ಕೆ ಬಹಳ ನೋವಾಗಿದೆ. ಅದರಲ್ಲೂ ವಿಶೇಷವಾಗಿ ಸಿಗಂದೂರು ಸುತ್ತಮುತ್ತ ಸಂಪಕೆಟ್ಟೆ, ನಿಟ್ಟೂರು, ಹೊಸನಗರ, ನಗರ, ಸಾಗರ, ಸೊರಬ ಅಥವಾ ಶಿವಮೊಗ್ಗ ಜಿಲ್ಲೆಯಲ್ಲಿ ಬಹಳಷ್ಟು ಬ್ರಾಹ್ಮಣ ಸಮುದಾಯ ಇರ್ತಕ್ಕಂಥ ಒಂದು ಜಾಗ. ನಮ್ಮ ಸಮುದಾಯದವರು ಕ್ಷೇತ್ರದ ಮಹಾನ್ ಭಕ್ತರಿದ್ದಾರೆ. ಅದನ್ನು ದಯಮಾಡಿ ಅವರು ಈ ಈ ರೀತಿಯಾದಂಥ ಒಂದು ಪದಪ್ರಯೋಗವನ್ನ ಸಮುದಾಯದ ಮೇಲೆ ಮಾಡಿರ್ತಕ್ಕಂಥದ್ದು ಬಹಳ ಅಪಮಾನಕರವಾಗಿದೆ.